ಒಡಪಿಟ್ಟ ಹೆಸರು ಹೇಳ್ತಾಳ್ರಿ. ಅದ್ಭುತ. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡತಿ ಒಂದು ಕ್ವಿಂಟಲ್ಲು ಅಂತ ಒಡಪಿಟ್ಟ ಹೆಸರು ಹೇಳ್ತಾಳೆ. ದೇವ್ರಿಗೆ ಹಾಕೋದು ಮಾಲೆ, ಮನಿ ಬಾಗಿಲಿಗೆ ಹಾಕೋದು ಕೀಲಿ, ನನ್ನ ಕೈಯಾಗ ನನ್ನ ಗಂಡ ಹುಚ್ಚುಪ್ಯಾಲಿ ಅಂತ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂದು. ಹಗ್ಗಲ್ಲಿ ಹೊಡೆದ್ರ ಮಗ್ಗಲಿ ಬರ್ತಾಳ, ಒಣಕಿಲಿ ಹೊಡೆದ್ರ ಕುಣ್ಕಂತ ಬರ್ತಾಳ. ಎಷ್ಟದ್ಭುತ ಒಡಪು. ಕಡಕ ರೊಟ್ಟಿ ಕರೆದ ಕರ್ಚಿಕ ಪಲ್ಯ ಕಟ್ಕೊಂಡು ಹೋಗಂದ್ರ ಶಟ್ಕೊಂಡು ಹೋಗ ನನ್ನ ಗಂಡ ಅಂತ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂಧುಗಳೇ. ಆಕಾಶದಾಗ ಹಾರೋದು ಹದ್ದು, ಅಂಗಡಿಯಾಗ ಮಾರೋದು ಉದ್ದು, ನನ್ನ ಗಂಡ ನನಗ ಬಹಳ ಮುದ್ದು ಅಂತ ಒಡಪಿಟ್ಟ ಹೆಸರು ಹೇಳ್ತಾಳ್ರಿ ಬಂಧುಗಳೇ. ಎಂತ ಅದ್ಭುತ. ಧಾರವಾಡದಾಗಿರೋದು 3000 ಮಠ, ಹುಬ್ಳಿಯಾಗಿರೋದು ಸಿದ್ಧಾರೂಢ ಮಠ, ಕೊಪ್ಪಳದಾಗಿರೋದು ನನ್ನಪ್ಪನ ಗವಿ ಮಠ, ನನ್ನ ಗಂಡ ಹೊಡಿತಾನ್ರಿ ಕಂಠ ಮಠ ಅಂತ ಒಡಪಿಟ್ಟ ಹೆಸರು ಹೇಳ್ತಾಳ್ರಿ. ಇವತ್ತ ಒಡಪಿಲ್ಲ. Good morning same to you, good night same to you, good afternoon same to you. ಯಾರಾದ್ರೂ ಮದುವೆಗೆ ಬಂದು ಗೆಳೆಯ wish you happy married life ಅಂದ್ರ ಸೇಮ್ ಟು ಅಂತಾರ್ರಿ ಅವರು. ಪಕ್ಕದಾಗ ಇದಕ್ಕೆ ಹೆಂಡತಿ ಲಬ್ ಲಬ್ ಹೊಯ್ಕಂತ ಮ್ಯಾಕ್ ಬರ್ರಿ ನೋಡ್ಬೇಕಾಗಿ. ಎಷ್ಟು ಚಂದ. ಹಿಂದ ಮದುವೆಯಾಗ ನಾಲ್ಕು ಮಂದಿ ಕುತ್ಕೊಂಡು ಸೋಬಾನೆ ಪದ ಹಾಡ್ತಾ ಇದ್ರು. ಸೋ ಎನ್ನೀರೇ ಸೋಬಾನ ಬನ್ನೀರ್. ನೀವು ಹೆಣ್ಮಕ್ಳಂತಮ್ಮ, ನಮ್ ತಾಯಿಂದ್ರ ಬಾಳ್ ಚಂದ ಹಾಡ್ತಾರ ಪದ್ಯ, ಕೇಳ್ರಿ ಅವ್ರನ್ನ. ಸೋ ಎನ್ನೀರೇ, ನೀವು ಬಾಳ್ ಚಂದ ಹಾಡಿದ್ರಿ. ಅವ ಮೊನ್ನೆ ಕೊಪ್ಪಳದಾಗ ಒಂದು ಕಾಲೇಜ್ನಾಗ ಹೋಗಿದ್ದೆ, ಅವ್ರು ಹಾಡಕತ್ತಿದ್ರು. ಸೊಯ್ ಎನ್ನೀರೇ ಸೊಯ್ ಸೊಯ್ ಎನ್ನೀರೇ, ಎಲ್ಲ ಒಟ್ಟಿಗೆ ಹಾಡ್ರಿ. ಸೋ ಎನ್ನೀರೇ. ಎಷ್ಟ್ ಚಂದ ಮದುವೆ ಹಂದ್ರದಾಗ ಕುತ್ಕೊಂಡ್ ನಾಲ್ಕ ಮದುಮಕ್ಕಳಿಗೆ ಅರ್ಶನ ಹಚ್ಚಿ ಹಾಡ್ಬೇಕಾದ್ರ, ಮದುವೆಯ ಮನೆಯಾಗ ಮಾದಲಿ ಮಾಡಿದರ ಹದಗೆಟ್ಟ ಜಗಳ ತಗದಾರ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಎಲ್ಲೆಲ್ಲಿ ನೋಡಿದರ ಒಲ್ಲಿಯ ಮಕ್ಕಳು ಉಪ್ರಿಯಾಗ ಇವ್ರನ್ನ ಇಳಸರೆ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಎಲ್ಲೆಲ್ಲಿ ನೋಡಿದರ ಟೊಪ್ಪಿಗಿ ಮಕ್ಕಳು ತಿಪ್ಪ್ಯಾಗ ಇವ್ರನ್ನ ಇಳಸರೆ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಲಗ್ನಕ್ಕ ಹೊಕ್ಕೇನೆಂದೋ ದಿಬ್ಬಣ ಬೇ ತಲಿ ತೆಗೆದೋ ಗದ್ದಿಯ ಹುಲ್ಲ ತೋರೋಬಿಗೆ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಗದ್ದಿಯ ಹುಲ್ಲು ತುರುಬಿಗೆ ನಂಬಿಗತಿ ಗೌಡರ ಎಮ್ಮಿ ಜಬಡ್ಯಾವ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಎಲ್ಲಿ ಹೋದು ನಮ್ಮ ಸೋಬಾನೆ ಪದಗಳು? ಇವತ್ತ ಹಂದ್ರದಾಗ ಮದಮಗನಿಗೆ ಅರ್ಶನ ಹಚ್ಚಬೇಕಾದ್ರ, ಏ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ್ನ, ಟೇಪ್ ರಿಕಾರ್ಡ್ನ್ಯಾಗ ಈ ಪದ ಹಾಕ್ತಾರಂದ್ರ ಮದಮಗನ ಹೊಡಿರಿ ಅಂತ ಅರ್ಥ ಬಂಧುಗಳೇ. ಹುಡುಗ ಹುಡುಗಿಗೆ ತಾಳಿ ಕಟ್ಟ ಮುಂದ ಮೋಸ ಮಾಡಲೆಂದು ನೀನು ಬಂದೆಯಾ, ಜಸ್ಟ್ ಬಂದಳ್ರಕಿ ಯಾರಿಗೆ ಮೋಸ ಮಾಡ್ತಾಳ, ಒಂದಕ್ಕೊಂದ್ ಸಂಬಂಧ ಇಲ್ಲ. ಬಂಧುಗಳೇ, ನಮ್ಮೂರಾಗ ಮಲ್ಲಮ್ಮನ್ನಾಕಿ 80 ವರ್ಷದ ಮಲ್ಲಮ್ಮ ಎಂಟೆಮ್ಮಿ ಈಗಲೂ ಕಾಯ್ತಾಳ, ಈಗಲೂ ಸೋಬಾನೆ ಪದ ಹಾಡ್ತಾಳ. ಆದ್ರೆ ಮಲ್ಲಮ್ಮ ಈಗಿನ ಮೊಬೈಲ್ ಹಾಡು ಕೇಳ್ತಾ ಕೇಳ್ತಾ ಮಗನಿಗಂತಾಳ, ಯಪ್ಪ ನಾನು ಎಮ್ಮಿ ಕಾಯಕ ವಲ್ಯ, ಯಾಕೆ ಬೇಯವ್ವ ಅಂದ, ನನಗೊಂದ್ ಮೊಬೈಲ್ ಕೊಡ್ಸು, ನಾ ಎಮ್ಮಿ ಕಾಯ್ತೀನಿ ಅಂದ್ಲಾಕಿ.
ಮಗ ರಗಶಾಡಿ ಗದಿಗೆ ಬಂದು ಒಂದು ಮೊಬೈಲ್ ಕೊಡಿಸಿದ. ಮೊಬೈಲ್ನಾಗ ಹಾಡು ಕೇಳಿಕೆಂತ ಅಮ್ಮ ಎಮ್ಮೆ ಕಾಯಕತ್ಲು. 80 ವರ್ಷದ ಮಲ್ಲಮ್ಮನಿಗೆ ಇಷ್ಟವಾದ ಹಾಡು ಯಾವದಂದ್ರ, ಇಲ್ಲೇ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣಿಯಾಗಿದೆ. 80 ವರ್ಷದ ಮಲ್ಲಮ್ಮನಿಗೆ ಮೇಡಮರ ಈ ಹಾಡು ಇಷ್ಟ ಆತು. ಒಂದಿನ ಅಮ್ಮನ ಎಮ್ಮೆ ಕಳೆದು ಹೋಗ್ಬಿಡ್ತ್ರಿ. ಒಂದ ಎಮ್ಮೆ. ಅಮ್ಮ ಹಾಡಿಕೆಂತ ಹೊಂಟ್ಲು, ಇಲ್ಲೇ ಇಲ್ಲ ಎಲ್ಲೋ ನನ್ನ ಎಮ್ಮೆ ಕಾಣಿಯಾಗಿದೆ, ನಿನ್ನೆ ಮೊನ್ನೆವರೆಗೂ ಮೇಯೋ ಎಮ್ಮೆ ಕಾಣಿಯಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ. ಸೋಬಾನೆ ಪದ ಹಾಡುವ ಅಮ್ಮನ ಬಾಯಾಗ ಬಂಧುಗಳೇ ಈ ತರದ ಪದಗಳು ಬರ್ತಾ ಇದ್ದಾವೆ. ಇವತ್ತೆಂತೆಂತ ಹಾಡು. ಹಾ, ಹೂ ಅಂದ್ರ ಹುಬ್ಬಳ್ಳಿಂದ, ಇಳಕಲ್ ಸೀರಿ ಉಡ್ತೀನಂದ್ರ ಯಾರಿಗ್ ಮಾಡ್ತಾರಪ್ಪ ಫೋನ್ ಪೇ? ಇವ್ರ ಬಾಯಾಗ ಎಂತೆಂತ ಹಾಡು, ಎಂತ ಹಾಡು? ಕುದುರೆಗೆ ಕೋಡಿಲ್ಲ ಕ್ವಾಣಾಗ ಡರಿಕಿಲ್ಲ, ಕುದುರೆಗೆ ಕೋಡಿಲ್ಲ ಕ್ವಾಣಾಗ ಡರಿಕಿಲ್ಲ, ತೆಂಗಿನ ಮರಕ ಟಿಸಳಿಲ್ಲ, ತೆಂಗಿನ ಮರಕ ಟಿಸಳಿಲ್ಲ, ಬಿಜಾಪುರದ ಗೋಳ ಗುಮ್ಮಟಕ ಕಳಸಿಲ್ಲ, ಎಳೆಗಾರು ಎತ್ತಲ್ಲ ದಳವಾಯಿ ದೊರೆಯಲ್ಲ, ಎಳಗಾರು ಎತ್ತಲ್ಲ ದಳವಾಗಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ನನ್ನ ಮಗಳೇ ಮಾತು ತಂದವಳು ಮಗಳಲ್ಲ, ತಂದೆ ತಾಯಿಗೆ ಮಾತು ತಂದವನು ಮಗನಲ್ಲ. ಬೇಲಿ ಮ್ಯಾಗಳ ಹೂವು ಬೆಳ್ಳಾಗಿದ್ದಾರೇನ, ಬೇಲಿ ಮ್ಯಾಗಳ ಹೂವು ಬೆಳ್ಳಾಗಿದ್ದಾರೇನ, ಮಲ್ಲಿಗೆ ಹೂವಿನಂತ ಮನೆಗಂಡ, ಮಲ್ಲಿಗೆ ಹೂವಿನಂತ ಮನೆಗಂಡ ಇರುವಾಗ ಅನ್ಯ ಪುರುಷರಿಗೆ ಒಲಿಬೇಡ, ಅನ್ಯ ಪುರುಷರಿಗೆ ಒಲಿಬೇಡ. ಇದು ನಮ್ಮ ಜನಪದ. ಹೊಡ್ರಿ ಚಪ್ಪಾಳೆ. ಇದು ನಮ್ಮ ಜನಪದ, ಇದು ನಮ್ಮ ಶಕ್ತಿ ಬಂಧುಗಳೇ.